ಅಯ್ಯ ಅಣ್ಣ ಹೇಳ, ಜಗತ್ತು ಪ್ರಳಯ ಆಗೋದು ಬಿಟ್ಟು ಇಡೀ ಜಗತ್ತು ಮುಳುಗಿ ಹೋದ್ರು ಮಾತ್ರ RCB love ಮಾಡೋದು ಬಿಡುದಿಲ್ಲ.
ಹುಡುಗಿನ ಬಿಡ್.
ಇಂದಿಗೂ ಎಂದಿಗೂ ಎಂದೆಂದಿಗೂ ಕಪ್ಪು ಗೆಲ್ಲಿ ಹಾಳಾಗಿ ಮನಿ ಹಾಳಾಗಿ ಹೋಲದ.
ಹಾ ಹಾ
ಒಂದ್ ಮಾತು ಕೇಳ್ತೀನಿ ಅಣ್ಣ, ನಾ ಕ್ಲಿಯರ್ ಹೇಳ್ಬಿಡ್ರಿ.
ಹಾ ಹೇಳ.
ಹೇಳ.
2 ಕೋಟಿ ರೂಪಾಯಿ ಕೊಡ್ತೀನಿ ನಾ, ಬೇರೆದವ್ರಿಗೆ ಅಪ್ಪನ್ನಕ್ಕಾಗತ್ತನ?
ಹಾ ಹಾ
ಹಂಗ ಕಪ್ಪು ಗೆದ್ದಿಲ್ಲ ಅಂತ ನಮ್ಮ RCB ಬಿಟ್ಟು ಕೊಡು ಮಾತ ಇಲ್ಲ ದೋಸ್ತ.
ಮತ್ತಲ್ಲ
ಬೇಕಾದ್ರೆ ನಿಮ್ಮಿಬ್ಬರನ್ನು ಇಲ್ಲೇ ಕರಡ್ಯಾಗ ಸೊಸೆ ಮಾಡಿ ಹೊಕ್ಕಿನ.
ಏಯ್ ಬೇಡ ಬೇಡ,
ಅವಿ ಬೇಡ, ಆಗೋಲ್ಲ ಮಗ.
ಸೊಸೆ ಅಲ್ಯ ನೋಡಿ, ಯಾವ್ದ್ರ ಮಾ ಬೇಷ್ ಬಿರುಸಿದ್ದವನ.
ಅಲ್ಲ,
ಈ ಊರ್ ಮಗಳ ಅಂದೆ ಅದಿನ್ನ
ಯಾವ ಮಗ ಹೇಳ್ದೆ?
ನಾ ಹೇಳಾತೀನಿ.
ಏ ಅಣ್ಣ, ಈಕಿನ ಮಗಳು ಅನ್ಕೊಂತೀರಿ ನೀವು? ಬಾಯ್ತು
ನಮ್ ತಾಯಂದ್ರ ಅನ್ಕೋತಾರ, ಯವ್ವ ಯಕ್ಕ
ನೀ ಮಗ ಇದ್ದ
ಆತಾತ ಚಪ್ಪಾಳಿ ಹೊಡ್ಸ್.
ಯವ್ವ ಯಕ್ಕ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡ್ರಿ.
ಅಯ್ಯ ಲಕ್ಷ್ಮಿ, ಇನ್ನೊಮ್ ಕೇಳ, ಇನ್ನೊಮ್ ಕೇಳ.
ಹೇಳ.
ಯಾವ ಯಾಕಣ್ಣ ದೇವ ಚಿಗವ ದೂರಿಂದ ಬಂದಳ, 10 ರೂಪಾಯಿ ಕೊಡ್ರಿ ವಾಳಿ ಹೊಕ್ಕಳ.
ಅವ್ವ ಅಕ್ಕ ಚಿಗೋಗಳೇ
ಆಯ್, ನಮ್ ತಂಗಿಗೆ ಯಾಕೆ ಹಿಂಗಂತಿ? ಅವಿ, ನಾ ಭಿಕ್ಷೆ ಕೇಳಕ್ ಬಂದಿಲ್ಲ.
ಆ
ಅಪ್ಪಿ
ಹಾ ಹೇಳ.
ನಾವು
ಅಪ್ಪಿ, ಎಲ್ಲರೂ ಒಂದೊಂದು ರೀತಿ ಒಳಗ್ ಕೇಳೋದ.
ಹಾ ಕರೆಕ್ಟ್ ಐತ್ ಬಿಡು. RCB love ಮಾಡ್ತೀವಿ ಅಂದ್ರಲ್ಲ, ಮತ್ತ ನಾವು ಬ್ಯಾರದವನ್ ಮದ್ವೆ ಆದಾಗ ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತಿರ್ಲಿ, ಹೆಂಗದ?
ಅಪ್ಪಿ, ಗಾಡಿ ಮೊದಲು ಯಾರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತ?
ಹಾ
ಈಗ ಎಕ್ಸಾಂಪಲ್, ನನ್ನ ಕಾರ್ ಕೊಟ್ಟೆ ಮೊನ್ನೆ ಮಾರಾಕ, ಕೊಟ್ಟೆ ಹೌದಿಲ್ಲ?
ಎಕ್ಸಾಂಪಲ್ ಸೆಕೆಂಡ್. ಹಾ ಹೌದು. ಹಾ
ಈಗ ಗಾಡಿ ತೊಂದ ಅಲ್ಲಿ ಹೋಗಿರುತ್ತದ, ಆ ಮಾಲಕ 7 ಲಕ್ಷ ರೂಪಾಯಿ ಕೊಡ್ತು ನನ್ನ ಗಾಡಿ.
ಹಾ
ಮತ್ತ ಅಲ್ಲಿ ಹೊಂಟೈತಿ ಅಂದ್ರೆ ನೀ ಏನಂತ ಹೇಳ?
ಹೌದು, ಮೈಲಾರಿ ಗಾಡಿ.
ಆತ ಮುಗೀತ್ ಮತ್ತ ಆಟ.
ಇಲ್ವಾ ಅವಿ?
ನೀನು ನನ್ನ ಲವ್ ಮಾಡಿ ನೀ 10 ಮಂದಿ ಲಗ್ನಾಗ ಆದ್ರ 10 ಮಂದಿ ಲಗ್ನ ಆದ್ರು ಅಲ್ಲಿ ನೀ ಹಾದ್ ಹೊಂಟೆ ಅಂದ್ರೆ ನಮ್ಮ ಹುಡುಗರು ಹೇಳೋದು ಒಂದ ಮೊದ್ಲೇ ದೋಸ್ತ, ನಮ್ಮ ಗೆಳೆಯನ್ ಡೌನ್ ನೋಡ್ಲಿ ಅದ.
ಇಟ್ಟು ಹುಡುಗರು ಬರ್ಗೆಟ್ಟಿರಂದ್ರ ನಿಯತ್ತಾಗಿ ಲವ್ ಕಲೀರಿ ನೀವು, ನಿಯತ್ತಾಗಿ ಲವ್ ಮಾಡೋದ್ ಕಲೀರಿ ನೀವು.
ಹಾ
ಓಯ್ ಏನೇ
ಅವಿ ಶಾಂತಿ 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 ಓಡಗಳಕಿ.
ಅಂಜಂಗಿಲ್ಲ ಇಲ್ಲಿ ಯಾರು, ಇಲ್ಲಿ ಯಾರೇ ಅಂಜತಾರತ್ ಮಾಡ್ರನ?
ಬೇಕಾದಾಗ ಮಾವ,
ಯವ್ವಾ ಅವಿ
ಬೇಕಾದಾಗ ಮಾವ,
ಬೇಕಾ
ಬೇಕಾದಾಗ ಮಾವ,
ಬೇಕಾ
ಬೇಕಾದಾಗ ಮಾವ,
ಅವಿ.
ಬೇಕಾದಾಗ ಮಾವ, ಬೇಕಾದಾಗ ಮಾವ.
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡಾದಾಗ ಇನ್ನೊಬ್ಬಕಿ.
ಅಪ್ಪಿ ಹಂಗಲ್ಲದ, ಬೇಕಾದಾಗ ಬೇಕಾದಾಗ ಈಕೋ ಬೇಕಿ, ಬ್ಯಾಡಾದಾಗ ಮತ್ತೊ ಬೇಕಿ.
ಸಾಹಿತ್ಯ ಸಾಹಿತ್ಯ ಅಧಿಕರಿಸ್ಬೇಡ್ರಿ.
ಅಲ್ಲ ತಡಿ ತಡಿ ಅವಿ ತಡಿ, ಒಂದ್ ಮಾತೈತಿ. ಮಶಾಣಕ್ ಹೋದ ಹೆಣ, ಮದುವೆ ಆದ ಹೆಣ್ಣು ಯಾವತ್ತು ಹೊಳ ಬರಂಗಿಲ್ಲ, ನೆನಪಿಟ್ಕೋರಿ.
ಅವಿ ಹೆಂಗ ಅನ್ಬೇಡ ನೀ.
ಹಾ ಹಾ
ಮನಸಾರೆ ಲವ್ ಮಾಡದೆ ಗಂಡನ ಮಗಿದ್ರು ಬಿಟ್ಟು ಬರತಾಳಾಕಿ.
ಅಣ್ಣ ಅಣ್ಣ ಅಂದ್ರೆ ಏನ್ ಮಾಡ್ತಿ?
ಆ
ಹೇ ಅಕ್ಕ,
ಅಣ್ಣ.
ಅಣ್ಣ ಅನ್ಲ ಅಂದ್ರೆ ಕಿವಿ ಗಡ್ಡಿ ಶೆಡ್ ಲಗಂಗ್ ಕೊಡ್ತೀನಿ. ಹಾ, ಒಂದ್ ಮಾತು ಹೇಳ್ತೀನಿ ಕೇಳ.
ಇವ್ರು ನೀವು ನಿಯತ್ತಾಗಿ ಲವ್ ಮಾಡ್ತೀರನ್ನ?
ಹಾ ಹೇಳ. ಆಯ್ತ್ ತಡಿ. ಹಾ ಹೇಳ, ಏನ?
ನೀ ಪುಚ್.
ಅಲ್ಲ, ನೀವು ನಿಯತ್ತಾಗಿ ಲವ್ ಮಾಡ್ತೀರನ್ನ? ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ ನೀವು.
ಅವಿ ಎಲ್ಲರೂ ಕೃಷ್ಣಗ ಬಾಳ್ ನಡ್ಕೊಳ್ಳೋದು.
ಅಲ್ಲ, ಅದೇ ನಾವು ಸತಿಯೇ ಸತಿಯೇ ದೈವ,
ಅವಿ ಸತಿ ಅಲ್ಲದ ಪತಿ.
ಪತಿ
ಪತಿಯೇ ದೈವ,
ಏ ನಿಮ್ಮವ್ರ ನಿಧಿಗನ ಹುಟ್ರಿ ಏನಿಬ್ರು ಸತಿಯೇ ದೈವ ಅಂತ.
ಪತಿಯೇ ಅಲ್ಲ, ಪತಿಯೇ ದೈವ ಅಂತ ನಡ್ಕೋತೀವಿ ನಾವು.
ಅಣ್ಣ ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಹೇಳ.
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ದೋಸ್ತ.
ಇಲ್ಲ ಬೆಳಕೈತಿ ನೋಡಿ,
ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ನೀಡುವುದು ಎಷ್ಟು ಸತ್ಯ ಐತಿ, ನಮ್ಮ ಹುಡುಗರು ಜೀವನದಾಗ ಹುಡುಗಿಯಾರ ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ ದೋಸ್ತ.
ಸತ್ಯ ಐತಿ. ಏ ನೀವು ಮೋಸ ಮಾಡಿಲ್ಲ, ನೀ ಯಾರಿಗೂ ಮಾಡೇ ಇಲ್ಲ.
ಸಾಧ್ಯನ ಇಲ್ಲ, ಸಾಧ್ಯನ ಇಲ್ಲ.
ಸುಳ್ಳ ಸುಳ್ಳು ಹೇಳ್ತಾರಕ್ಕ.
ಲವ್ ಮಾಡಿ.
ಏ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ,
ಆಹಾ
ಹೌದು
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂತ ಹುಡುಗಿಯಾರಿಗೊಂದು ಬೆಲೆ.
ಅವಿ
ಯಾವ್ದೋ ಸನ್ಯಾಸಿ ಹೇಳಿದ್ರು ನಿಮ್ಗೆ ಬೆಲೆ ಅಂತ.
ಅಪ್ಪಿ ನಾನಾ ರೀ ಪೂಚ್ರಿ.
ನಾವು ನಾವು
ನೋಡಿಲ್ಲ, ನಾವೇನಿಲ್ಲ
ಏ ನಾಳೆ ಖಾಲಿ ಇದ್ರನ
ಅವಿ ಖಾಲಿ ಇದೀವಲ್ಲ.
ಹಾ ಹೌದಕ್ಕ,
ಪ್ರೋಗ್ರಾಮ್ ಇಲ್ಲಲ್ಲ?
ಹಾ
ಹೌದಿಲ್ಲ, ಇಲ್ಲ ಇಲ್ಲ.
ಹಾಗಾದ್ರೆ ನಾಳೆ ಮುಂಜಾನೆ ಸೀದಾ ಬಂದ್ಬಿಡ್ರಿ.
ಎಲ್ಲಿ?
ಎಲ್ಲಿಗೆ
ಶಾಟಿಗ
ಅಕ್ಕ? ನಾವು ಅಡಿಗೆಗೆ ಎಲ್ಲ ಹೋಗೋದ್ ಬೇಡ.
ಬೇಡ ಬೇಡ.
ಹಾ,
ಶೆಡ್ ಬೇಡ ಅಂದ್ರೆ ನಾನು ಗಟ್ಟು ಕರಡಿ ಹಳ್ಳ ಐತಿ.
ಬರುವಾಗ ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ ನಿಮ್ಮ ತವ್ರ ತೆಗಿಯಕ್ಕ.
ಹಾ ನಮ್ಮ
ಏ ತಡಿ, ಯಾರನ್ನ ಕರ್ಕೊಂಡ್ಬರ್ತಿ?
ನಮ್ಮ ಮಾಯಿ, ನಮ್ಮ ಮಾಯಿ,
ನಾ ನಮ್ಮ ಅಜ್ಜನ ಕರ್ಕೊಂಬರ್ತೀನಿ ಬಾ.
ಅಪ್ಪ ನಮ್ಮ ಅಪ್ಪನ ಕರ್ಕೊಂಬರ್ತೀನಿ ಬಾ, ನಮ್ಮವನ್ ಕರ್ಕೊಂಬರ್ತೀನಿ ಬಾ.
ಅವನ್ ನನ್ ಬೇಕು. ಉಲ್ಟಾ ಬಾವು ಕನಿಸ್ಬಿಡ್ತೀನಿ.
ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ ಬರುವಾಗ.
ಹಾ ಅವಿ ಅಪ್ಪ.
ನಮ್ಮ ಮಮ್ಮಿನ. ಹಾ, ನಾವೊಂದ್ ಡೈಲಾಗ್ ಹೇಳ್ತೀನಿ ಕೇಳ್ರಿ. ಹಿಡ್ದ ನಿಮ್ದಾತ ಮಾಸ್, ನಾ ಮಾಸ್
ಹಾ
ಹಾ ತಡಿ, ನಮ್ಮ ಬೆಂಗಳೂರು ಬೇಕರಿ ಮಾಲಕರು ಲವ್ ಅತ್ತಲ ಪಡೋತ ಗೀತೆಗೆ 501 ರೂಪಾಯಿ ಕಲಾ ಕಾಣಿಕೆ ಕೊಟ್ರ.
ಡೈಲಾಗ್.
ಆಹಾ
thank you ನಾ, ನಿಮ್ ಪ್ರೀತಿಗೆ ಯಾವತ್ತು ಸದಾ ಚಿರಋಣಿ. ಕಲಾ ಕಾಣಿಕೆ ಕೊಡುವರಿದ್ರೆ ಫೋನ್ ಪೇನು ಮಾಡಬಹುದು. ಅಲ್ಲಿ ಹೇಳ್ದೆ
ಅಲ್ಲ, ಇಟ್ಟು ಚಂದ ನಿಂತೀವಿ, ನಮ್ಗೇನ್ ಹುಳ ಆತೇವು?
ನೋಡಲ್ಲ ಅವಿ, ಬೇಡ ಯಾವನ ತಗೋಲಿ, ಎಲ್ಲಿ ಕೊಡ್ತಾನ ನಮ್ಗಲ್ಲ ಕೊಡೋದು.
ಹಾ
ಮಲ್ಲು ಮುರಾಳ್ ಅವರು.
ಹಾ,
ಹೇಳ.
ಅವಿ ಇದಕ್ಕಿದಕ್ಕ ಹೊಂದೋದು ಇದು.
ನಾವಿಲ್ಲ ಅಂದ್ರೆ ಏನ್ ಬೆಲೆ ನಿಮ್ಗೆ?
ಅದ್ರಿಲ್ಲ,
ಹಾ
ನಿನ್ನವನು ಊರಾಗ 300 ಕುರಿ ಇರಬಹುದು.
ಅದಾವ್
ಆ ಕುರಿ ಇಂಪಾರ್ಟೆಂಟ್ ಅಲ್ಲ, ಕುರಿ ಒಳಗೆ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕತೆ.
ಅದಕ್ಕೆ ಹೆಂಗ ಸುಂದ ಮಾಡಿ ಒಕ್ಕಟ ನಮಗ್ ಗೊತ್ತೈತಿ, ನಮಗ್ ಗೊತ್ತ.
ಅದೇನ ಆಗಲ್ಲ ಏನ ಅಂದೇಲಿ ಹೇಳ, ಆಗಲ್ಲ ಏನ ಅಂದೇಲಿ ಹೇಳ.
ಹಾ, ಈ ಮಾಸ್ಟರ್ ರೌಡಿ ಬೇಬಿ ಒಂದು ಡೈಲಾಗ್ ಹೇಳ್ತಲ್ಲ, ಕೇಳ್ರಿ.
ಏ ಮಾಸ್ ರೌಡಿ ಬೇಬಿ, ಮೊದಲು ಮೂನೇನ್ ಸಂಬಳ ತಕೋರ ನೀನ.
ಹೇಳ ನೋಡ ನಮ್ ತಂಗಿಗೆ ಏನ್ ಬೇಕಾರಲ್ಲ.
ನಾ ಹ್ಯಾಂಗ ಕಾಣ್ತೀನ್ರವ?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ.
ಹಾ, ಅದು ನಾವಲ್ಲ, ನೀವು.
ನಾವು ದುಡ್ಕೊಂಡ್ ತಿಂತೀವಿ, ನಿಮ್ಮಂಗ ನಾವು ಇನ್ನೊಬ್ರ ಜೀವನ ಹಾಳು ಮಾಡೋದಲ್ಲ ನಾವು.
ನಾವ್ ಮನ್ಯಾಗ ರಾಣಿ ರಾಣಿ ಹಂಗ ಇರ್ತೀವಿ.
ಏ ಈ ಊರಾಗ ಈಗ ಎಟ್ಟು ಮಂದಿ ನವಿಲ್ ಆಗ್ಯಾವ, ಎಟ್ಟು ಹುಡುಗರು ಕುಡಿಯತ್ತಾವ್, ಅದರಾಗ 100ಕ್ಕೆ 99% ಪ್ರೀತಿ ಒಳಗ ಮೋಸ ಹೋದಾರ ಕುಡಿಯತ್ತಾರ ವಿನಃ ಯಾರು ಬೇಕಂತ ಕುಡಿಯಂಗಿಲ್ಲ.
ಆಗ್ಯಾವ, ಅತ್ತಾವ್. ಯಾರು ನಾವು ನಾವೇನ್ ಕುಡಿ ಅಂತೀವಿ, ಲವ್ ಮಾಡಿಂತೀವಿ.
ಅಪ್ಪಿ, ದೇಹಕ್ಕಾಗಿರೋ ಗಾಯನ ಮಲ ಮಚ್ಚಿ ಮಾಸಬಹುದು ದೋಸ್ತ, ಮನಸ್ಸಿಗಾಗಿರೋ ಗಾಯ ಮಾಸು ಒಂದ ಔಷಧಿ ಅಂದ್ರ ಅದ 90.
ಹಾ
ಅದಕ್ಕ ನಮ್ ಹೆಣ್ಮಕ್ಳು ಅಳತಾರ
ನಾವ್ನ ಇಡೇ ಲಾಕ್ಡೌನ್ಯಾಗ ನಿಮ್ಮಂತ ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ,
ಹಾ ಮತ್ತೆ
ಹಾ
ನಮ್ಮಂತ ಕ್ವಾರ್ಟರ್ ಹೊಡಿ ಹುಡುಗರಿಂದ ಸರ್ಕಾರ ನಡೆದೈತಿ.
ನಡಿ.
ಅಲ್ಲ, ಇಷ್ಟೆಲ್ಲ ಮಾತಾಡ್ತೀರಿ, ಕ್ವಾರ್ಟರ್ ಕೂಡ ಬಂದ್ರೆ ಒಂದ್ ಸ್ವಲ್ಪ ಹಾಲು ಕುಡ್ರಿ, ಶಕ್ತಿ ಎಲ್ಲ ಬರುತ್ತಾ.
ಏ ಬಾಯ್ಲೆ, ಏ ಬಾಯ್, ಏ ಬಾಯ್ಲೆ, ನೀ ಯಾವಾಗ ಕುಡ್ದಿದ್ದಿಲ್ಲ ಲೇ?
ಹಾ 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 ಕರಿ.
ಏ ಬಿಡ, ಏ ಚಡ್ಡಿ ಹಾಕಿಲ್ಲ ಒಳಗ.
ಹಾ
ಏನದ?
ದಾರು ಕುಡಿಯೋ ಬದ್ಲಿ ಒಂದು ಹಾಲು
ಹಾ,
ಅಲ್ಲ ರೀ,
ಕುಡ್ರಿ, ಹಾಲ ಶಕ್ತಿ ಬರ್ತೈತಿ.
90 ಕುಡಿಬೇಡ್ರಿ.
ಒಬ್ರು ಮಾತಾಡ್ರಿ
ಬಾಟ್ಲಿ.
ಅಣ್ಣ. ಇವರು 3 ಹೊತ್ತು ಹಾಲು ಕುಡಿತಾರಂತ.
ಹೌದು.
ಎಮ್ಮೆ ಆಕಳುವ?
ಅವಿ ನೀ ಯಾವ್ದು?
ಎಮ್ಮಿ ಅಕ್ಕ, ಎಮ್ಮಿ ಎಮ್ಮಿ ಎಮ್ಮಿ.
ಹಾ ಎಮ್ಮಿ ಎಮ್ಮಿ ಎಮ್ಮಿ.
ಎಮ್ಮೆ ಆಕಳದ್ದು ಎಮ್ಮೆ ಹಾಲು ಕುಡಿತಿರಲ್ಲ,
ಹಾ ಇಬ್ರು.
ಹೌದು
ಆ ಕಂಬಳಿಗಾಡ್ಸ್ರಿ.
ಹಾ ಬಾ, ನೀ ಅಳಿಗಾಡ್ಸ್ ನೋಡೋಣ.
ಅಕ್ಕ.
ನಿನ್ನವನ ಯಾಡ್ ಬೇಡ, 3 XXX rum ಹೊಡೆದಂದ್ರೆ ಎಲ್ಲ ತಾವ ಅಳಗಾಡ್ತಾವ.
ಅವೇ.
ಏ ತಡಿ, ಮೊನ್ನೆ ನವರಾತ್ರಿ 9 ದಿನ ಬನ್ನಿ ಗಿಡ ಪೂಜೆ ಮಾಡ್ತಾರ.
ಹಾ ಹಾ ಮಾಡಿವಿ.
ಇಲ್ಲಿ ಯಾರ್ಯಾರು ಮಾಡ್ರಿ ಕೈ ಎತ್ರಿ, ಪ್ರಾಮಾಣಿಕವಾಗಿ ಕೈ ಎತ್ರಿ.
ಏ ಎತ್ರಿ ಎತ್ರಿ, ನಾವು ನಾಲ್ಕಕ್ಕ ಜಳಕ ಮಾಡಿವಿ, ಎತ್ರಿ ಕೈ
ಎತ್ರಿ ಎತ್ರಿ ಎತ್ರಿ.
ಅಯ್ಯೋ, ಒಬ್ಬೆ ಊರ್ ಪೈಕಿ ನಮ್ ಸಿಗೋರ್ ಇಬ್ರ ನೋಡ್ರಿ. ನಾ ಏನ್ ನಿಮ್ಗೆ ಕೆಟ್ಟದ್ ಹೇಳತ್ತಿಲ್ಲ. ಯಾರ್ಯಾರು ದೈವ ಭಕ್ತಿ ಇದ್ದಾರ ಕೈ ಎತ್ರಿ, ಯಾರ್ಯಾರು ಹೋಗಿರಿ
ನವರಾತ್ರಿ ಬನ್ನಿ ಕೂಡ ಹಬ್ಬದಾಗ ನವರಾತ್ರಿ 9 ದಿನ ಹೊತ್ತು ತಿರುಗಾಡ್ತಿರಲ್ಲ ಹೆಂಗ್.
ಮಾಡಿ.
ಬನ್ನಿ ಗಿಡ ಯಾರು ಸುತ್ತೀರಿ ಕೈ ಎತ್ರಿ. ಓಕೆ ತಡಿ ಒಂದ್ ನಿಮಿಷ.
ಎಲ್ಲಾರು ಸುತ್ತೀವಿ. ಹಾ ಹಾ ಹಾ
ಅವಿ, ನಿನಗ ಒಂದಿನ ದೇವ್ರ ಭೇಟಿ ಆಗೈತೆ ನೀವು ಅಕ್ಕ?
ಹಾ ತಡಿ, ನಿಮಗ್ ಭೇಟಿಯಾಗೈತಿ ಅಂತ ತೋರ್ಸು.
ಅಯ್ಯ ನೀನ ಹುಚ್ಚಿ, ದಿನ ಭೇಟಿ ಅಕ್ಕ. ನಾವ 3 ಬೇಡ 4 ಓಟಿ ಪೆಟ್ಟು ಹೊಡೆದ್ವಿ ಅಂದ್ರ ಎಲ್ಲಾ ದೇವ್ರು ಮುಂದೆ ಬರ್ತಾವ.
ಹೆಂಗ? ಏನಂತಾವು?
ಕಂದ
ಹಾ ಹಾ
ಉಪ್ಪಿನಕಾಯಿ ಕೊಡ್ಲೆ, ಚೀಪಸ್ ಕೊಡ್ಲೆ ಅಂತಾವು. ಇನ್ನೊಂದು ಅವಿ 90 ಹೊಡೆದು ಹೊಂಟಿ ಅಂದ್ರೆ ಯಾವ ನಾಯಿನೂ ನಮ್ಮ ಮುಂದೆ ಬರುದಿಲ್ಲ, ಮ್ಯಾಪ್ ಇದು ಸತ್ತಿಗಿತ್ರವು.
ಹಾ ಹೇಳ. ಯಾಕೆನ?
ಇನ್ನೊಂದು ಗೊತ್ತ ನಿಂಗ?
ಹೆಂಗ?
ಏನು?
ಯಾವ ಕಳ್ಳರು ಕುಡ್ಕುರು ಮನೆಗೆ ಬರಂಗಿಲ್ಲ.
ಯಾಕೆನ?
ನಾವ ಎಲ್ಲ ಕಳತನ ಮಾಡಿ ಕುಡ್ದು ಅಳವು ಹಚ್ಚಿರ್ತೀವಿ, ಮತ್ತ್ಯಾಕ ಬಗ್ಗಾಕ ಬರ್ತಾನವ ಅಲ್ಲಿ. ಬರ್ಲಿ ಜೋರ ಚಪ್ಪಾಳೆ. ಒಂದ್ ತೊಂದ್ರ ಒಂದು ಫ್ರೀ, ಇವು ಎರಡು ಇದ್ರ ಕೂಡ ಅದು ಒಂದು ಫ್ರೀ.
ಮೂರ್ ಮೂರ್
ಇದು ತುಂಬಿದ ಬ್ಯಾರಲ್ಲು, ಇದು ಖಾಲಿ ಬ್ಯಾರಲು, ಅದು ಕೊಡ. ಬರ್ಲಿ ಜೋರ ಚಪ್ಪಾಳೆ. ಮಳೆ ಬರುವ ಸಾಧ್ಯತೆ, ಬಡ ಬಡ ಕಟ್ರಿ.
ಅದಕ್ಕೆ ಡಾಕ್ಟರ್ ಇಂಜಿನಿಯರ್ಗೆ ಮದ್ವೆ ಆಗ್ರಿ, ಯಾರನ್ನು ಕುಡುಕರ್ನ ಮದ್ವೆ ಆಗ್ಬೇಡ್ರಿ.
ತಾರ.
ಎರಟಿಗ ಗಾಡಿ ಮಾಲೀಕರು ವೀರೇಶನ.